ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಚಿಕ್ಕದಾಗಿ ನಮ್ಮನೆ ತೋಟವನ್ನು ನೋಡುವ, ಹೇಗಿದ್ದು ಅಂತ. ತೋಟ. ಇವತ್ತು ಆಳು ಯಾರು ಬಂಜಿವಿಲ್ಲ. ಮಂಗ ಶಿಯಾಳ ತಿಂತು ಸಿಕ್ಕಾಪಟ್ಟೆಯ. ತೋರಿಸ್ತೆ ಈಗ. ಹಸಿ ಎಲ್ಲ ತುಂಬ ಇಲ್ಲಿ. ಇದೆಲ್ಲ ಫುಲ್ಲು ನಮ್ಮನೆ ತೋಟ. ಆ ಕಡೆ ಬೇಲಿ ಮಾಡಿದ್ದ, ಆದರೂ ಕೇಳ್ತಿಲ್ಲ ಮಂಗ. ಕೋವಿ ತಕೊಂಡ್ರೂ ಬತ್ತು. ಇಲ್ಲಿ ಗೇರ್ ಮರ ಸಿಕ್ಕಾಪಟ್ಟೆ ಇದ್ದು. ಇದೆಂತ ಸೊಪ್ಪು ಗೊತ್ತಿದ್ದ? ಆಡ್ಸೋಗೆ ಸೊಪ್ಪು ಹೇಳ್ತಾ ಇದಕ್ಕೆ. ಇದು ಔಷಧಿ ವಸ್ತು, ಜ್ವರಕ್ಕೆಲ್ಲ ಒಳ್ಳೆಯದು. ಮಂಗನ ಹಿಡ್ದಿದ್ದ ನಂಗೆ ಈ ಬಾಕ್ಸಲ್ಲಿ ಹಾಕಿ ಇಲ್ಲಿ ನೇತು ಹಾಕಿದ್ದಿದ್ದ. ಡೈಲಿ ಬೆಳಿಗ್ಗೆ ಕೂಗ್ತಿತ್ತು, ತಿಂಡಿ ಕೊಡು ತಿಂಡಿ ಕೊಡು ಅಂತ. ಮರಕ್ಕೊಂದು ಶಿಯಾಳ ಸರಿಯಾಗಿದ್ದ, ಎಲ್ಲ ಮಂಗ ತಿಂದು. ಪೇರ್ಲೆ ಮರ ಇದ್ದು ಇಲ್ಲಿ ಒಂದು ಪೇರ್ಲೆಕಾಯಿ ಮಾತ್ರ ಆಗ್ತಿಲ್ಲ ಅಷ್ಟೆ. ಕೆಸು, ಸಿಕ್ಕಾಪಟ್ಟೆ ಕೆಸು, ಎಲ್ಲ ಬದಿಗೂ ಕೆಸುನೇ, ಕೆಸುನೆಲೆ ರಾಶಿ. ಜೇನು ಪೆಟ್ಟಿಗೆ ಇಟ್ಟಿದ್ದೆ ಇಲ್ಲಿ ಒಂದು. ಜೇನುಹುಳ ಬಂದದ್ದೆಲ್ಲ ಓಡೋತು.
ಈ ಸಲ ಸಿಕ್ಕಾಪಟ್ಟೆ ಮಳೆ, ಅಡಿಕೆ ಎಲ್ಲ ಕಡಿಮೆ. ನೋಡಿ, ಮಂಗನ ಕಾಟ ಜಾಸ್ತಿ ನೋಡಿ, ಶಿಯಾಳ ತಿಂದು ತಿಂದು ಹಾಕಿದ್ದು. ಎಲ್ಲ ತೋಟನೇ. ಎಷ್ಟು ಶಿಯಾಳ ತಿಂದು ಹಾಕಿದ್ದು, ಸಿಪ್ಪೆ ಸುಲಿದು ಸುಲಿದು ಹಾಕಿದ್ದು. ಅಷ್ಟು ನನ್ನ ಮಾವ ಮಾಡಿದ್ದು ಇದು ಎಲ್ಲ ತೋಟನೂ. ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದ ಪಾಪ. ಆದರೆ ಅವನೇ ಇಲ್ಲ ಈಗ. ಮಂಗನ ಕಾಯಿಲೆ ಬಂದು ಹೋಗ್ಬಿಟ್ರು. ಇಲ್ಲಿ ನೀರು ಹಾರ್ತಾ ಇದ್ದು, ಪಾಯಿಂಟ್ ಒಡೆದೊಯ್ದು. ಏನೋ ಬಂದಿತ್ತು ಇಲ್ಲಿ ಮಂಗನ, ಗೊತ್ತಿಲ್ಲ. ಈ ಅಡಿಕೆ ನೋಡಿ, ರಾಮ ಅಡಿಕೆ ಇದು, ಕೆಂಪು ಕೆಂಪಾಗ್ತು ಹಣ್ಣು. ಅದರದ್ದೇ ಶಶಿ ಇದೆಲ್ಲವ. ಅಲ್ಲಲ್ಲಲ್ಲ ಜಾಯ್ಕಾಯಿ ಮರ, ಸಂಪಿಗೆ ಮರ, ಇದು ಸಂಪಿಗೆ ಮರ ಎಲ್ಲ ಸಿಕ್ಕಾಪಟ್ಟೆ ಮಾಡಿಟ್ಟಿದ್ದ ಪಾಪ, ಮುಂದಿನ ಜನ್ರೇಷನ್ನಿಗೆ ಅಂತ. ಇಲ್ಲಿಂದನೇ ಎಲ್ಲ ಮಂಗ ಒಪ್ಪುದು. ದೊಡ್ಡ ಕಾಡಿದ್ದು ಇಲ್ಲಿ ಮೇಲೆ, ಸಿಕ್ಕಾಪಟ್ಟೆ ದೊಡ್ಡ ಕಾಡು. ಮಳೆ ಬಪ್ಪೋ ಹಾಗಿದ್ದು, ಮಳೆ ಬರುವ ಹಾಗಿದೆ, ಮನವಿಂದು ಹಾಡಿದೆ. ಈಗ ಕೆರೆ ಹತ್ರ ಬಂದ ಸಣ್ಣ ಹಳ್ಳ, ಅಲ್ಲಿಂದನೇ ಬರ್ತಾ ಇದ್ದದ್ದು ನೀರು.
ಜುಳು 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 ನೀರಾನಿ. ಈಗ ಬರ್ತಾ ಇದ್ದದ್ದು ಅಂಜೂರ. ಇದೇಯ ದೊಡ್ಡ ಅಂಜೂರ ಮರ. ಇದೇ ನನ್ನ ಮಾವು ಮಾಡಿಟ್ಟದ್ದು. ಎಲ್ಲ ಹಣ್ಣಾಜು. ವಾವ್, ಮಂಗ ಇದನ್ನು ಬಿಡ್ತಿಲ್ಲೇ, ಇದನ್ನು ತಿಂತು. ಒಂದು ಹಣ್ಣಪ್ಪಲು ಕೊಡ್ತಿಲ್ಲ. ಡೈಲಿ ಅದೇ ಕೆಲಸ ಅದಕ್ಕೆ. ನೋಡಿ, ಸಿಕ್ಕಾಪಟ್ಟೆ ಕಲ್ಲೆಲ್ಲ ಹಾಕಿ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮಾಡಿದ್ದ ಹಣ್ಣ ಇದು. ಮಸ್ತ್ ಹಣ್ಣು. ಅದರೊಳಗೆ ಬಿಡಿಸಿ ತೋರಿಸ್ತೆ. ಹೆಂಗಿದ್ದು ಅಂತ. ಫುಲ್ ಕಾಯಿ ಬಿಟ್ಟಿದ್ದು. ಹಿಂಗಿರ್ತು ಹಣ್ಣು. ಈಗ ಇದನ್ನು ಓಪನ್ ಮಾಡಿದಾಗ ಅದೇ ಸರಿ ಹಣ್ಣಾಜಿಲ್ಲೆ. ಹಣ್ಣಾದರೆ ಇದರ ಒಳಗೆ ತುಪ್ಪದ ಥರ ಇರ್ತು, ಜೇನುತುಪ್ಪದ ಥರ ಸ್ವೀಟಾಗಿರ್ತು. ಈ ಸಿಪ್ಪೆಸನ್ನ ಸುಲುಲ್ ಬತ್ತು. ಇದು ಸಕ್ಕರೆ ಸಕ್ಕರೆ ಥರ ಇರ್ತು ಹಣ್ಣು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು. ಮಂಗ ಮಾತ್ರ ತಿನ್ನಲು ಕೊಡ್ತಿಲ್ಲ ಅಷ್ಟೆ. ಸಿಕ್ಕಾಪಟ್ಟೆ ದುಬಾರಿ ಇದು ಅಂಜೂರ. ಈಗ ಇಲ್ಲಿ ಬಂದರೆ ಕೆರೆ. ಕೆರೆ ನೋಡಿ, ಹಳೆ ಕಾಲದ ಕೆರೆ. ಅಂಬರದ ತಾರೆ. ಎಷ್ಟು ಚಂದ ಇದ್ದು ಹಣ್ಣು. ಅಂಬರದ ತಾರೆ. ಈಗ ಇನ್ನೊಂದು ಕಡೆ ಹೋಪ. ಎಲ್ಲೆಲ್ಲೋ ನುಸುಳ್ಕೊಂಡು ಬಂದೆ ಅಂತೂ ಮೇಲೆ. ಈಗ ನೋಡಿ ಎಂಥ ಸೂಪರ್ ಇದ್ದು ಪ್ಲೇಸು ತೋರಿಸ್ತೆ ನೋಡಿ, ಚಂದ ಇಲ್ಲಿಯ. ಇಲ್ಲಿಂದ ನೋಡಿದ್ರೆ ಸಖತ್ತಾಗಿತ್ತು. ಇಲ್ಲೊಂದು ಹುಣಸೆ ಮರ.
ಇದೇನು ಹಣ್ಣು ಗೊತ್ತಿದ್ದ ನಿಂಗೋಕೆ? ಕರ್ಬಲ ಹಣ್ಣು. ಸ್ವೀಟ್ ಆಗಿರ್ತು ಇದ್ರದ್ದು. ಹಸಿ ಸಾಸಿವೆ ಎಲ್ಲ ಮಾಡ್ತಾ ಇದ್ರದ್ದ. ತುಂಬಾನೇ ರುಚಿ. ಹಣ್ಣು ಮಾತ್ರ ಕೈಗೆ ಸಿಗ್ತಾ ಇಲ್ಲ. ಹಳದಿ ಹಳದಿ ಹಣ್ಣು. ಈ ಕಡೆನೂ ಒಂದು ದೊಡ್ಡ ಕೆರೆ ಇದ್ದು, ಇದನ್ನೆಲ್ಲ ಸ್ವಂತ ನಮ್ಮ ಮನೆಯವರೇ ಮಾಡದ್ದು ಈ ಕೆರೆ. ಸಿಕ್ಕಾಪಟ್ಟೆ ದೊಡ್ಡ ಮಳೆಗಾಲದಲ್ಲಿ ದೊಡ್ಡ ಮರ ಬಿದ್ದಿ ಅದರ ಮೇಲೆ ಹೋಗ್ತಾ ಇದ್ದೆ ನಾನು ಈಗ. ಈ ಕಡೆ ನೋಡಿದ್ರೆ ದೊಡ್ಡ ಕಾಡು, ಮೇಲೆ ಹುಲಿ, ಏನೇನು ಪ್ರಾಣಿ ಇದ್ದೋ ಗೊತ್ತಿಲ್ಲ. ಮರ ಹೆಂಗೆ ಕೆರೆಯ ಮೇಲೆ ಬಿದ್ಕೊಂಡಿದ್ದು. ಜಂಬು ಜಂಬು ಮರನೂ ಮಾಡಿದ್ದ ನನ್ನ ಮಾವ. ಗ್ರೇಟ್. ಆ ಕಡೆಯಿಂದ ಇಲ್ಲಿವರೆಗೂ ನಮ್ಮ ಮನೆಯವರೇ ಸ್ವಂತವಾಗಿ ತೋಡಿದ ಕೆರೆ ಇದು. ಎಷ್ಟು ತಲೆ ಉಪಯೋಗಿಸಿದ್ದ ಅಂದರೆ, ಇಲ್ಲಿ ಟ್ಯಾಂಕ್ ಮಾಡಿ, ಈ ಕಡೆಯಿಂದ ಪೈಪ್ ಹಾಕಿ, ಆ ನೀರು ಆ ಕಡೆ ಕೆರೆಗೆ ಹೋಗಿ, ಆಮೇಲೆ ತೋಟಕ್ಕೆಲ್ಲ ಹೋಪ ಮಾಡಿದ್ದ. ಮಿಷನ್ ಚಾಲು ಮಾಡ್ದೇನೆ 9 ಜಟ್ಟು ಹೊಡಿತು ಹಾಗೆ. ನಾವು ಪಕ್ಕ ಅಡಿಕೆ ಬೆಳೆಗಾರರು. ಈಗ ಒಂದು ಗಿಡ ತೋರಿಸ್ತೆ, ಕೋಳಿ ಮೊಟ್ಟೆ. ಈ ಗಿಡಕ್ಕೆ ಸುಮಾರು ಎಷ್ಟು ವರ್ಷ ಆದಿಕ್ಕು? ಹಳೇ ಗಿಡ, ತುಂಬ ಹಳೆ ಗಿಡ. ಮೊಗ್ಗು ನೋಡಿ ಎಂತ ಚಂದಿದ್ದು ಇದ್ರದ್ದು.
ಮಳೆ ಬರ್ತಾ ಇದ್ದು. ಗಗನದಲ್ಲಿ ಮಳೆಯ ದಿನ, ಗುಡುಗಿನ ತನನ, ಆ ತನನ ದಿನ, ಧರಣಿ ಜನ, ಹಸುವಿನ ಜನನ, ಮಲೆನಾಡಿನ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಸವಿದಿನ. ಇದು ಜಾಯ್ಕಾಯಿ ಮರ, ಚಿಕ್ಕ ಗಿಡ ಇದು. ಕಾಫಿ ಗಿಡ. ಕಾಫಿ ಕಾಯಿ ಕೇಳಿಡಿ, ಕಾಫಿ ಕಾಯಿ ಆಯ್ದಿಲ್ಲ ಇದಕ್ಕೆ. ಈ ಕಡೆ ಬಂದರೆ ದೇವರಿದ್ದು. ಇಲ್ಲಿ ಮಿಡ್ಲಲ್ಲೆಲ್ಲ ಜಾಯ್ಕಾಯಿ ಮರ ಹಾಕಿದ್ದ. ಜಾಯ್ಕಾಯಿ ಎಲ್ಲ ಖಾಲಿ ಆಯ್ತು ಈಗ. ಈ ಗಿಡ ನೋಡಿದ್ರ ಎಂಥ ಗಿಡ ಅಂತ? ಮರ ನೋಡಿ, ಚಂದ್ರಕಾಯಿ. ನಂಗೆ ಗಂಟಿ ಹಬ್ಬದಲ್ಲಿ ಆಕಳಿಗೆಲ್ಲ ಬಣ್ಣ ಹಚ್ಚುತ್ತ ಇದರಿಂದವ. ಅದಕ್ಕೆ ಬೀಜ ಆಗ್ತು ಅಂತಾರ. ಆ ಬೀಜವನ್ನು ನೀರಲ್ಲಿ ಕರಡಿ ದಪ್ಪ ಬಣ್ಣ ಬರ್ತದೆ, ಕೆಂಪು ಬಣ್ಣ. ಅದನ್ನು ಎಲ್ಲರಿಗೂ ಆಕಳಿಗೆಲ್ಲ ಹಚ್ಚುತ್ತ ಹಾಗೆ. ಅದು ವಿಶೇಷ ಗಂಟಿ ಹಬ್ಬದಲ್ಲಿ. ಇದೇ ಗಿಡ. ನನ್ನ ವಿಡಿಯೋ ಇಷ್ಟ ಆತಾ? ಪಟ ಪಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much, guys.